ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಒಂದಲ್ಗ ಸೊಪ್ಪಿನ ಜ್ಯೂಸ್ ಹೇಗೆ ಮಾಡೋದು, ಅದರ ಉಪಯೋಗ ಏನು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಈಗ ಒಂದಲಗ ಸೊಪ್ಪಿನ ಜ್ಯೂಸು ಹೇಗೆ ಮಾಡೋದು ಅಂತ ನೋಡೋಣ. ಒಂದಲಗ ಸೊಪ್ಪು ಮತ್ತು ಅದು ಸ್ವಲ್ಪ ಶುಂಠಿ, ಬೆಲ್ಲ ಬೇಕಾಗುತ್ತೆ. ಈ ಒಂದು ಮಿಕ್ಸಿ ಜಾರ್ ತಗೊಂಡು ಅದರಲ್ಲಿ ಒಂದಲಗ ಸೊಪ್ಪನ್ನ ಹಾಕ್ಬಿಟ್ಟು ಮತ್ತು ಅದರಲ್ಲಿ ಸ್ವಲ್ಪ ಶುಂಠಿ ಹಾಕಿ ಶುಂಠಿ ಹಾಕಿ ಮತ್ತು ಸ್ವಲ್ಪ ಒಂದು ಗ್ಲಾಸಷ್ಟು ನೀರು ಹಾಕಿ ನಂತರ ಅದನ್ನು ಮಿಕ್ಸಿ ಹಿಡೀರಿ. ಮಿಕ್ಸಿಗೆ ಹಾಕಿದ ನಂತರ ಅದನ್ನು ಒಂದು ಗ್ಲಾಸು ತಗೊಂಡು ಅದರಲ್ಲಿ ಸೋಸ್ಬಿಟ್ಟು ಒಂದು ಸ್ಪೂನ್ ಸಹಾಯದಿಂದ ಅದನ್ನು ಜ್ಯೂಸ್ನೆಲ್ಲ ಕ್ಲೀನಾಗಿ ಎಕ್ಸ್ಟ್ರಾಕ್ಟ್ ಮಾಡ್ಕೋಬೇಕು, ಜ್ಯೂಸ್ ತೆಗಿಬೇಕು. ನಂತರ ಅದಕ್ಕೆ ಒಂದು ಸ್ಪೂನಷ್ಟು ಬೆಲ್ಲ ಸೇರಿಸಬೇಕು. ಅದು ಕಹಿ ಅನಿಸಿದರೆ ಮಾತ್ರ ನಿಮಗೆ ಬೆಲ್ಲ ಸೇರಿಸಿ, ಇಲ್ಲಾಂದರೆ ಅವಶ್ಯಕತೆ ಇರೋದಿಲ್ಲ, ಹಂಗೆ ಸೇವನೆ ಮಾಡ್ಬೋದು. ಬನ್ನಿ ಈಗ ಒಂದಲಗ ಸೊಪ್ಪಿನ ಜ್ಯೂಸ್ ಅದರ ಉಪಯೋಗಗಳನ್ನು ನೋಡೋಣ. ಒಂದಲಗ ಜ್ಯೂಸನ್ನು ಐದರಿಂದ ಹತ್ತು ಎಮ್ ಎಲ್ ದಿನ ಸೇವನೆ ಮಾಡುವುದರಿಂದ ನೆನಪಿನ ಶಕ್ತಿ ಹೆಚ್ಚಾಗಿರುತ್ತದೆ, ಖಿನ್ನತೆ ಮತ್ತು ಆತಂಕ ದೂರ ಮಾಡಲು ನೆರವಾಗುತ್ತದೆ, ಬ್ಯಾಕ್ಟೀರಿಯಾ ಮತ್ತು ವೈರಲ್ ಸೋಂಕು ನಿವಾರಣೆ ಆಗುತ್ತದೆ, ಚರ್ಮದ ಕಾಂತಿ ಹೆಚ್ಚಿಸುತ್ತದೆ. ಇದನ್ನು ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಮಕ್ಕಳಿಗೆ ಕೊಡುವುದರಿಂದ ಬುದ್ಧಿಶಕ್ತಿ ಮತ್ತು ಹೆಚ್ಚಾಗುತ್ತದೆ. ಇದನ್ನು ಪೌಡರ್ ರೂಪದಲ್ಲಿ ಕೂಡ ಸೇವನೆ ಮಾಡಬಹುದು.